ಸುಪ್ರೀಂ ಪೈಪ್ಸ್ ಯಾಕೆ ಯೂಸ್ ಮಾಡಬೇಕು ಅನ್ನೋದನ್ನ ನಾವಿಲ್ಲಿ ಮುಖ್ಯವಾಗಿ ಹೇಳ್ತೀವಿ. ಸುಪ್ರೀಂ ಇದು ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಸ್ಥಾಪಿತವಾದ ಕಂಪನಿ. ಹತ್ತೊಂಬತ್ತು ನೂರ ನಲವತ್ತೆರಡರಿಂದ ಇಲ್ಲಿವರೆಗೂ ನಾವು ಯಾವುದೇ ರೀತಿ ರೈತರಿಗಾಗ್ಲಿ ಗ್ರಾಹಕರಿಗೆ ಯಾವುದೇ ರೀತಿ ಕ್ವಾಲಿಟಿಯಲ್ಲಿ ಕಡಿಮೆ ಮಾಡಿಲ್ಲ. ಕ್ವಾಲಿಟಿ ನಮ್ದು ಇಂಪ್ರೂವೈಸ್ ಕ್ವಾಲಿಟಿ, ಒಳ್ಳೆಯ ಕ್ವಾಲಿಟಿ, ಒಳ್ಳೆಯ ಪ್ರಾಡಕ್ಟ್ಗಳನ್ನು ನಾವು ಆ, ನಿಮ್ಗೆ ಯಾವ ರೀತಿ ಬೇಕು ಪೈಪ್ಗಳು ಅಂದ್ರೆ ಯಾವ ಸೈಜಲ್ಲಿ ಬೇಕು ಎಲ್ಲಾ ಸೈಜಲ್ಲೂ ಫೋರ್ ಕೆಜಿ ಎರಡೂವರೆ ಕೆಜಿಯಿಂದ ಹಿಡ್ಕೊಂಡು ಹನ್ನೆರಡೂವರೆ ಕೆಜಿ ಪೈಪ್ ವರೆಗೂ agriculture ಪೈಪ್ ರೈತರಿಗೆ ಉಪಯೋಗವಂತ ಪೈಪ್ ಮತ್ತೆ ಫಿಟ್ಟಿಂಗ್ಸ್ಗಳು ಸುಪ್ರೀಂ ಕಂಪ್ನಿಯಲ್ಲಿ ಅವೈಲೇಬಲ್ ಅದಾವ. ಹೈ ಸ್ಟ್ಯಾಂಡರ್ಡ್, ನಿಮ್ಗೆ ಎಲ್ಲಾ ತರ ಟೆಸ್ಟಿಂಗ್, ರೈತರಿಗೆ ಯಾವ್ಯಾವ ತರ ಟೆಸ್ಟಿಂಗ್, agriculture ಪೈಪಿಗೆ ಏನ್ ಯೂಸ್ ಆಗ್ತಾವಲ್ಲ ಎಲ್ಲಾ ತರ ಟೆಸ್ಟಿಂಗ್ ಆಗಿ ರೆಡಿ ಆಗಿರ್ತಾವ ಪೈಪ್ಗಳು. ನಮಸ್ಕಾರ. ಇವತ್ತು ಇಲ್ಲಿ ಧಾರವಾಡದಲ್ಲಿ ಕೃಷಿ ಮೇಳ ನಡೆದಿದೆ. ಈ ಕೃಷಿ ಮೇಳಕ್ಕ ಬಂದಿರುವಂತ ಆಗಮಿಸಿರುವಂತ ಎಲ್ಲ ಜಿಲ್ಲೆಯ ರೈತ ಬಾಂಧವರಿಗೆ ಸುಪ್ರೀಂ ಕಂಪನಿ ವತಿಯಿಂದ ಸ್ವಾಗತ ಸುಸ್ವಾಗತ. ಇವತ್ತು ಇಲ್ಲಿ ನಾವು ಧಾರವಾಡದಲ್ಲಿ ಕೃಷಿ ಮೇಳ ಮಾಡ್ತಾರೋ ಉದ್ದೇಶ ಏನಂತಂದ್ರೆ ರೈತರಿಗೆ, ಸುತ್ತಮುತ್ತ ರೈತರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ. ಈ ಇಲ್ಲಿ ಆಗಮಿಸುವಂತ ರೈತರು ಸಾವಿರಾರು ಲಕ್ಷ ಲಕ್ಷಾನುಗಟ್ಟಲೆ ರೈತರು ಇಲ್ಲಿ ಬರ್ತಾ ಇರ್ತಾರೆ. ಬಂದು ಏನ ಪ್ರಾಡಕ್ಟ್ ಬಗ್ಗೆ, ಇಲ್ಲಿ ಏನ್ ಕೂಡಿರ್ತೀವಿ ಇದ್ರ ಬಗ್ಗೆ ಎಲ್ಲದ್ರ ಬಗ್ಗೆ ಮಾಹಿತಿ ಕೇಳ್ತಾ ಇರ್ತಾರ. ಈ ಇಲ್ಲಿ ಈ ಕೃಷಿ ಮೇಳದಲ್ಲಿ ನಾವು ಸುಪ್ರೀಂ ಸುಪ್ರೀಂ ಕಂಪ್ನಿ ವತಿಯಿಂದ ಸುಪ್ರೀಂ ಪೈಪ್ಸ್ ಸುಪ್ರೀಂ ಪೈಪ್ಸ್ ಒಂದು ಸ್ಟಾಲ್ ಹಾಕಿದೀವಿ ನಾವು. ಈ ಸ್ಟಾಲ್ಗೆ ಬಂದು ಎಂಬತ್ನಾಲ್ಕು ಮತ್ತು ಎಂಬತ್ತೈದು ಸ್ಟಾಲ್ ನಂಬರ್ ನಮ್ದು. ಇಲ್ಲಿ ಈ ಪ್ರಾಡಕ್ಟ್ ನಮ್ಮಲ್ಲಿ ಸುಪ್ರೀಂ ಪೈಪ್ಸ್ ಎಲ್ಲಾ ತರಹದ agriculture ಪೈಪ್ ಆಗ್ಲಿ ಅಥವಾ ಈ ಮನೆಗಳಿಗೆ ಯೂಸ್ ಆಗುವಂತ ಪೈಪ್ಗಳಾಗ್ಲಿ ಅಥವಾ ನಿಮ್ಗೆ ಬಿಲ್ಡಿಂಗ್ ಡ್ರೈನೇಜ್ ಎಲ್ಲಾ ತರನಾದ ಪೈಪ್ ಮತ್ತೆ ಟ್ಯಾಂಕ್ಸ್ ಗಳಾಗ್ಲಿ, water tanks, underground drainage system ಎಲ್ಲಾನು ನಮ್ಮಲ್ಲಿ ಅವೈಲೇಬಲ್ ಅದಾವ ನೋಡ್ರಿ. agriculture ಪೈಪ್ ರೈತರಿಗೆ ಉಪಯೋಗ ಆಗುವಂತ ಪೈಪ್ಗಳು ಏನದಾವಲ್ರಿ, ಇವು ನಮ್ಮಲ್ಲಿ ಹೈಯರ್ ಸೈಜ್ ಅಪ್ ಟು ಹದಿನೆಂಟು ಇಂಚ್ ವರೆಗೂ ಅವೈಲೇಬಲ್ ಅದಾವ್ರಿ. ಈ ಹದಿನೆಂಟು ಇಂಚ್ ವರೆಗೂ ಅವೈಲೇಬಲ್ ಪೈಪ್ ಆಗ್ಲಿ, ಫಿಟ್ಟಿಂಗ್ಸ್ ಆಗ್ಲಿ with high standard high standard ನಮ್ಮ ಸುಪ್ರೀಂ ಪೈಪ್ಸ್ ಯಾಕೆ ಯೂಸ್ ಮಾಡಬೇಕು ಅನ್ನೋದನ್ನ ನಾವಿಲ್ಲಿ ಮುಖ್ಯವಾಗಿ ಹೇಳ್ತೀವಿ. ಸುಪ್ರೀಂ ಇದು ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಸ್ಥಾಪಿತವಾದ ಕಂಪನಿ. ಹತ್ತೊಂಬತ್ತು ನೂರ ನಲವತ್ತೆರಡರಿಂದ ಇಲ್ಲಿವರೆಗೂ ನಾವು ಯಾವುದೇ ರೀತಿ ರೈತರಿಗಾಗ್ಲಿ ಗ್ರಾಹಕರಿಗೆ ಯಾವುದೇ ರೀತಿ ಕ್ವಾಲಿಟಿಯಲ್ಲಿ ಕಡಿಮೆ ಮಾಡಿಲ್ಲ. ಕ್ವಾಲಿಟಿ ನಮ್ದು ಇಂಪ್ರೂವೈಸ್ ಕ್ವಾಲಿಟಿ, ಒಳ್ಳೆಯ ಕ್ವಾಲಿಟಿ, ಒಳ್ಳೆಯ ಪ್ರಾಡಕ್ಟ್ಗಳನ್ನು ನಾವು ಆ, ನಿಮ್ಗೆ ಯಾವ ರೀತಿ ಬೇಕು ಪೈಪ್ಗಳು ಅಂದ್ರೆ ಯಾವ ಸೈಜಲ್ಲಿ ಬೇಕು ಎಲ್ಲಾ ಸೈಜಲ್ಲೂ ಫೋರ್ ಕೆಜಿ ಎರಡೂವರೆ ಕೆಜಿಯಿಂದ ಹಿಡ್ಕೊಂಡು ಹನ್ನೆರಡೂವರೆ ಕೆಜಿ ಪೈಪ್ ವರೆಗೂ agriculture ಪೈಪ್ ರೈತರಿಗೆ ಉಪಯೋಗವಂತ ಪೈಪ್ ಮತ್ತೆ ಫಿಟ್ಟಿಂಗ್ಸ್ಗಳು ಸುಪ್ರೀಂ ಕಂಪ್ನಿಯಲ್ಲಿ ಅವೈಲೇಬಲ್ ಅದಾವ. ಹೈ ಸ್ಟ್ಯಾಂಡರ್ಡ್, ನಿಮ್ಗೆ ಎಲ್ಲಾ ತರ ಟೆಸ್ಟಿಂಗ್, ರೈತರಿಗೆ ಯಾವ್ಯಾವ ತರ ಟೆಸ್ಟಿಂಗ್, agriculture ಪೈಪಿಗೆ ಏನ್ ಯೂಸ್ ಆಗ್ತಾವಲ್ಲ ಎಲ್ಲಾ ತರ ಟೆಸ್ಟಿಂಗ್ ಆಗಿ ರೆಡಿ ಆಗಿರ್ತಾವ ಪೈಪ್ಗಳು. ಯಾವುದೇ ರೀತಿಯ ಆ, ಇದು ಬೇಡ. ಮಾರ್ಕೆಟ್ ಅಲ್ಲಿ ಒಂದಿಷ್ಟು ಬೇರೆ ಬೇರೆ ಕಂಪ್ನಿಗಳು ಇದಾವ, ಬೇರೆ ಬೇರೆ ಬ್ರ್ಯಾಂಡ್ಗಳು ಇದಾವ. ಅದಕ್ಕಿಂತ ನಮ್ದು ಕ್ವಾಲಿಟಿಯಲ್ಲಿ ಒಳ್ಳೆಯ ಕ್ವಾಲಿಟಿ ಕೊಡ್ತೀವಿ. ಒಳ್ಳೆಯ ಲೈಫ್ ಕೂಡ, ಬಹಳ ದಿನ ಬಾಳಿಕೆ ಬರ್ತದ ಪೈಪ್ಗಳು.
ಸರ್, ಮಾರ್ಕೆಟಿಂಗ್ ಯಾವ ತರ ಇದೆ ನಮ್ಮ ಇಂಡಿಯಾದಲ್ಲಿ?
ಸರ್, ಸುಪ್ರೀಂ, ನಮ್ ಸುಪ್ರೀಂ pipes ಏನೈತಲ್ರಿ, ನಮ್ ಟೋಟಲ್ ಇಂಡಿಯಾದಾಗ ನಂಬರ್ ಒನ್ ಇದೀವಿ ನಾವು.
ನಂಬರ್ ಒನ್.
ಇಂಡಿಯಾದಾಗೆ ನಂಬರ್ ಒನ್ ಇದೀವಿ, ಇವನ್ ಏಷ್ಯಾದಾಗ ನಂಬರ್ ಒನ್ ಇದೀವಿ. ಪ್ಲಂಬಿಂಗ್ ಆಗ್ಲಿ ಅಥವಾ agriculture ಪೈಪ್ ಆಗ್ಲಿ. ಇತ್ತಿತ್ತಲಾಗಿ ನಾವು agriculture ಪೈಪ್ ಅಲ್ಲಿ ಆ, ಎಲ್ಲಾಕಿನ್ನ ನಂಬರ್ ಒನ್ ಇದೀವಿ. ಈ ನಮ್ ಬೆಳಗಾಂ ಡಿಸ್ಟಿಕ್ ಆಗ್ಲಿ, ನೀರಾವರಿ ಪ್ರದೇಶಗಳೇನಿದೆಯಲ್ಲ, ಬೆಳಗಾಮು, ಬಾಗಲಕೋಟೆ, ಬಿಜಾಪುರ ನೀರಾವರಿ ಭಾಗ, ಈ ಕಡೆ ಗುಲ್ಬರ್ಗ ನೀರಾವರಿ ಭಾಗ, ಅಥಣಿ ಅಥವಾ ಈ ಕಡೆ ಹಾವೇರಿ, ದಾವಣಗೆರೆ, ಎಲ್ಲಾ ಕಡೆನೂ agriculture ಪೈಪ್ ಅಲ್ಲಿ ಒಳ್ಳೆಯ ಸ್ಟ್ಯಾಂಡರ್ಡ್ ಪೈಪ್ಗಳನ್ನು ನಾವು ಬಹಳ ಉತ್ತಮ ರೀತಿಯಲ್ಲಿ ಉತ್ತಮ ಬೆಲೆಯ ಇದ್ರಲ್ಲಿ ಕೂಡ ನಾವು ಸೇಲ್ ಮಾಡ್ತಾ ಇದೀವಿ. ನಾವೇ ನಂಬರ್ ಒನ್ ಇದೀವಿ ಅಂತ ಹೆಮ್ಮೆಯಿಂದ ಹೇಳ್ತೀವಿ. ವೆರೈಟಿ ನೋಡ್ರಿ, ಇವು ಬಂದ್ಬಿಟ್ಟು supreme agriculture pipe.
ಹಾ,
Agriculture pipe ಇದು ಹೈಯರ್ ಸೈಜ್ ಕಾಲರ್ ಬರ್ತದ ನಿಮ್ಗೆ. ಹದಿನಾರು ಇಂಚ್ ವರೆಗೂ ಕಾಲರ್ ಬರ್ತಾವು, ಹದಿನೆಂಟು ಇಂಚ.
ಜಾಸ್ತಿ ಯೂಸ್ ಮಾಡೋದು ಹೊಳೆಗೆಲ್ಲ?
ಏನ್ರಿ?
ಹೊಳೆಗೆ ಪೈಪ?
ಹಾ, ಹೊಳೆ ಲೈನ್ಗಳಿಗೆ ಯೂಸ್ ಮಾಡ್ತೀವಿ ನಾವು ಇವು. ಹೊಳಿ ಲೈನ್ಗಳಿಗೆ ಪೈಪ್ ಆಗ್ಲಿ, ಫಿಟ್ಟಿಂಗ್ಸ್ ಆಗ್ಲಿ, ಇಲ್ಲಿ ಹೈಯರ್ ಸೈಜ್ ಪೈಪ್ ಫಿಟ್ಟಿಂಗ್ಸ್ ಕೂಡ ಅವೈಲೇಬಲ್ ಅದಾವ. I S I standard ಬರ್ತಾವ, I S I mark ಇರ್ತಾವ ನಮ್ದು ಎಲ್ಲಾನು. I S I mark ಅಂತಂದ್ರೆ ಎಲ್ಲರಿಗೂ ಗೊತ್ತಿದೆ. Non I S I brand ಬಂತಂದ್ರೆ ಅದು ಕ್ವಾಲಿಟಿ ಇಲ್ಲ ಅಂದಂಗ. ಇವನ್ ನಮ್ಗೆ ಪೈಪ್ಗಳಲ್ಲಿ ಫೋರ್ ಇಂಚ್, ಸಿಕ್ಸ್ ಇಂಚ್ ಅಂತ ಈ ತರ ಮಾರ್ಕ್ ಬಂದಿರ್ತಾವ ನೋಡ್ರಿ. I S I I S mark ಇರ್ತದ, four nine eight five I S mark ಇರ್ತದ. ಇದು company machine number. Lead free ಅಂತ ಹೇಳ್ತೀವಿ. First of all lead free ಅಂದ್ರೆ ಇದರಲ್ಲಿ ನೀರು, ಕುಡಿಯೋ ನೀರು ಕೂಡ ನಾವು ಯೂಸ್ ಮಾಡಬಹುದು ಅಂತ.
ಅಂದ್ರೆ ಏನೋ ಫಾಲ್ಟ್ ಆಗಲ್ಲ?
ಹಾರ್ಮ್ ಹಾರ್ಮ್ ಆಗುದಿಲ್ಲ. ಮನುಷ್ಯನ ದೇಹಕ್ಕೆ ಯಾವುದೇ ಕಾರಣಕ್ಕ ಹಾರ್ಮ್ ಆಗುದಿಲ್ಲ. ಇವೆಲ್ಲ agriculture ಬರ್ತದ. ಈ ಕಡೆ ಬಂದ್ರೆ ನಾವು ಬಿಲ್ಡಿಂಗ್ ಡ್ರೈನೇಜ್ ಅಂತ ಬರ್ತದೆ, ಬಿಲ್ಡಿಂಗ್ ಪ್ಲಂಬಿಂಗ್ ಮಟೀರಿಯಲ್ ಕೂಡ ಬರ್ತದೆ. ಈಗೇನ ಹೆಂಗೆ ಸಿಂಗಲ್ ಪೀಸ್, ಮೂರ್ ಪೀಸ್ ಬರ್ತದೆ.
ಸೊ ಏನು ಇಲ್ಲ, ಒಂದೇ ಡಿಸೈನ್ ಹೆಂಗಿದೆ? ಹಾ ಹಾ ಇಲ್ಲಿ ನೋಡಿ, ಹಾ.
ಇವೆಲ್ಲ ಪ್ಲಂಬಿಂಗ್ ಮಟೀರಿಯಲ್ ಬರ್ತಾವ್ರಿ. ಪ್ಲಂಬಿಂಗ್ ಬಿಲ್ಡಿಂಗ್ ಡ್ರೈನೇಜ್ ಪರ್ಪಸ್ ಆಗ್ಲಿ, ಬಿಲ್ಡಿಂಗ್ ವಾಟರ್ ಸರ್ಕ್ಯುಲೇಷನ್ ಪರ್ಪಸ್ ಎಲ್ಲಾನು ಪೈಪ್ ಅದಾವ. ಇವನ್ ಅಂಡರ್ ಗ್ರೌಂಡ್ ಡ್ರೈನೇಜ್ ಸಿಸ್ಟಮ್ ಇದು ನೋಡ್ರಿ. ಚೇಂಬರ್ ಸುಪ್ರೀಂ ಕಂಪನಿಯಲ್ಲಿ ಮಾತ್ರ ಅವೈಲೇಬಲ್ ಅದ ಚೇಂಬರ್. ಎಲ್ಲಾ ತರನದ ಇದು ಬರ್ತದೆ ಇದರಲ್ಲಿ. ಅದೇ ತರನಾಗಿ ಅಂಡರ್ ಗ್ರೌಂಡ್ ಡ್ರೈನೇಜ್ ಪೈಪ್ಗಳು ಬರ್ತಾವ ಸುಪ್ರೀಂದು. ಇಕೋ ಡ್ರೈನ, ನ್ಯೂ ಡ್ರೈನ.
ಅಂದ್ರೆ ಜಾಸ್ತಿ ಹಾಕಲ್ಲ, ಒಮ್ಮೆ ಹಾಕಿಬಿಟ್ರೆ
ಹಾ, ಲೈಫ್ ಟೈಮ್. ಒಂದ್ಸರಿ ನೀವು ಏನಾದ್ರು ಈ ಪೈಪ್ ಫಿಟ್ಟಿಂಗ್ಸ್ ಹಾಕಿದ್ರೆ ಐವತ್ತು ವರ್ಷ.
ಅಂದ್ರೆ ಮುರಿಯೋದು, ಸೀಳೋದು ಆ ರೀತಿ ಇದು?
ಏನೋ ಏನೋ ಪ್ರಾಬ್ಲಮ್ ಇಲ್ಲ.
ಫುಲ್ ಹೆವಿ ಎಲ್ಲ ಮೆಟಲ್ಸ್ ಎಲ್ಲ ಹೆವಿ ಇದಾವ.
ಹೆವಿದಾವ. ಆ ಟ್ಯಾಂಕ್ ನೋಡ್ರಿ.
ಹಾ ರೀ.
ಆ, ನಮ್ದು ಸುಪ್ರೀಂ ಟ್ಯಾಂಕ್, ವಾಟರ್ ಟ್ಯಾಂಕ್ ಏನೈತಲ್ಲ, ಅದು ಕ್ಲೀನೋ ಟ್ಯಾಂಕ್ ಅಂತ ಹೊಸದಾಗಿ ಬಂದಿರೋದು ಈಗ.
ಹಾ.
ಸುಪ್ರೀಂ ಟ್ಯಾಂಕ್ ನಾವು ಯಾಕೆ ಯೂಸ್ ಮಾಡ್ತೀವಿ ಅಂತಂದ್ರೆ, ಸುಪ್ರೀಂ ಬ್ರ್ಯಾಂಡ್ ಅಲ್ಲೇ ಹೇಳ್ತೀವಿ, ಸುಪೀರಿಯರ್ ದನ್ ಅದರ್, ಎಲ್ಲರಿಗಿನ್ನ ಸ್ಟ್ಯಾಂಡರ್ಡ್ ಆಗಿ ಕ್ವಾಲಿಟಿ ಕೊಡ್ತೀವಿ.
ಸೈಜ್ ಏನ್ರಿ?
ಎಷ್ಟು ಲೀಟರ್?
ಮೆಟೀರಿಯಲ್ ಒಂದ್ ಸಾವಿರ ಲೀಟರ್ ಅದು.
ಹಾ ಹಾ
ಇದು ಸ್ಪೆಷಲ್ ಟ್ಯಾಂಕ್ ಅಂತಂದ್ರೆ ಕ್ಲೀನೋ ಟ್ಯಾಂಕ್, ಸೆಲ್ಫ್ ಕ್ಲೀನಿಂಗ್ ಆಗುತ್ತೆ. ನಾವೇನು ಮ- ನೀರು ಟ್ಯಾಂಕ್ ಅಲ್ಲಿ ಸ್ಟೋರ್ ಮಾಡ್ತೀವಲ್ಲ, ಕೆಳಗಡೆ ಬಾಟಮ್ ಅಲ್ಲಿ ಕಸ ಕಡ್ಡಿ ಕಪ್ಪಿ ಮಾಸ ಕಟ್ಟೋದಿಲ್ಲ.
ತಪ್ಪೆ ಮಾತ್ರ.
ಕಸ ಕಡ್ಡಿ ಇದ್ದುದೆಲ್ಲ ಕೆಳಗಡೆ ಬಾಟಮ್ ಔಟ್ಲೆಟ್ ಅಲ್ಲಿ ತಂತಾನೆ ಪಾಸ್ ಆಗುವಂತ ಸಿಸ್ಟಮ್ ಇದೆ ಅದರಲ್ಲಿ. ನೀವು ಬೇಕಂದ್ರೆ ನೋಡ್ಬೋದು, ಕ್ಲೀನೋ ಟ್ಯಾಂಕ್ ಅಂತ ಹೇಳಿದೆ.
ಹ್ಮ್ ಹ್ಮ್
ಆಟೋಮೆಟಿಕ್ ಕ್ಲೀನ್ ಆಗುತ್ತೆ. ಕೋನಿಕಲ್ ಶೇಪ್ ಅಲ್ಲಿ ಇರ್ತದೆ, ಕೆಳಗಡೆ ಆಟೋಮೆಟಿಕ್ ಕ್ಲೀನ್ ಆಗುತ್ತೆ. ಸೊ ಅದೇ ತರನಾಗಿ ನಮ್ದು ಈ ತರ ಟ್ಯಾಂಕ್ ಕೂಡ ಬರ್ತದೆ. ಸುಪ್ರೀಂ ಟ್ಯಾಂಕ್ ನೋಡ್ರಿ, ತ್ರೀ ಲೇಯರ್ ಫೋರ್ ಲೇಯರ್ ಬರ್ತೈತಿ. ಇದು food grade material, hundred percent virgin raw material. ಯಾವುದೇ ರೀತಿ ಕಲಬೆರಕೆ ಮಟೀರಿಯಲ್ ಇಂದ ಮಾಡಿರೋದಿಲ್ಲ. Hundred percent virgin raw material ಇಂದ ಮಾಡಿರ್ತೀವಿ. ಇದರಲ್ಲಿ ನೀರು ಸ್ಟೋರ್ ಮಾಡಿ ಕುಡಿಯಕ್ಕೆ ಕೂಡ ಯೋಗ್ಯವಾದಂತು. ಈ ಲೋಕಲ್ ಮಾರ್ಕೆಟ್ ಅಲ್ಲಿ ನಾವೇನು ಬೇರೆ ಬೇರೆ ಕಂಪ್ನಿಗಳು ಇರ್ತಾವಲ್ಲ, ಅವೆಲ್ಲ ವರ್ಜಿನ್ ರಾ ಮಟೀರಿಯಲ್ ಯೂಸ್ ಮಾಡಿರಲ್ಲ. Even somewhat scrap material, recycle material use ಮಾಡಿರ್ತಾರೆ. ಅಲ್ಲಿ ಮನುಷ್ಯನ ದೇಹಕ್ಕೆ ಹಾರ ಹಾನಿಕಾರಕ ಆಗುವಂತ ಸಾಧ್ಯತೆಗಳು ಇರ್ತದೆ. ಇಲ್ಲಿ ನಮ್ಮ ಸುಪ್ರೀಂ ಟ್ಯಾಂಕ್ ಅಲ್ಲಿ hundred percent virgin raw material ಅಂತ ಹೇಳ್ಬಿಟ್ಟು ನಾವು ಇದ್ರ ಮೇಲೆ ಕೂಡ ಬರ್ದಿರ್ತೀವಿ. ಫುಡ್ ಗ್ರೇಡ್ ಮಟೀರಿಯಲ್ ಅಂತ ಹೇಳ್ತೀವಿ. ಫುಡ್ ಗ್ರೇಡ್ ಸರ್ಟಿಫಿಕೇಟ್ ಕೂಡ ಇದೆ ನಮ್ಮಲ್ಲಿ.
ಅಂದ್ರೆ ಟೋಟಲ್ ಮನೆ ಮನೆಗೂ ಬತ್ತು ಮತ್ತೆ ಕೃಷಿಗೂ ಬತ್ತು, ಎಲ್ಲ ಹತ್ರನೂ ಸಿಗುತ್ತೆ ನಿಮಗೆ.
ಕೃಷಿ ಮನೆ ಮತ್ ಮನೆಗಳಿಗೆ ಮತ್ತೆ ಕೃಷಿ ಸಂಬಂಧಪಟ್ಟ ಪೈಪ್ ಫಿಟ್ಟಿಂಗ್ಸ್ ಎಲ್ಲ ಕೂಡ ನಮ್ಮಲ್ಲಿ ಅವೈಲೇಬಲ್ ಇದೆ. ನಮ್ಮ ಪ್ರಾಡಕ್ಟ್ಗಳು, ನಮ್ಮ ಪೈಪ್ ಫಿಟ್ಟಿಂಗ್ಸ್ ನೋಡಿದ ಮೇಲೆ ನಿಮ್ಗೊಂದು ಡೌಟ್ ಇರ್ತದೆ, ಏನು ಇವೆಲ್ಲ ತೋರಿಸ್ತಾ ಇದಾರೆ ವಿಡಿಯೋದಲ್ಲಿ, ಎಲ್ಲಿ ಸಿಗ್ತಾವ ಅಂತ ಹೇಳ್ಬಿಟ್ಟು. ಅದೇ ನೋಡ್ರಿ, ನಮ್ಮ ಆಯಾ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಅಥವಾ ತಾಲೂಕು, ಆಯಾಯ ಟೌನ್ ಟೌನ್ ಪ್ಲೇಸ್ಗಳಲ್ಲಿ ಪ್ರತಿಯೊಂದು ಕಡೆ ಸಿಗುವಂತ ನಾವು ಡೀಲರ್ಶಿಪ್ಗಳಿದ್ದಾರೆ. ಸುಪ್ರೀಂ ಡೀಲರ್, ಡಿಸ್ಟ್ರಿಬ್ಯೂಟರ್ ಇದ್ದಾರೆ. ಅಂಗಡಿಗಳು, ಎಲ್ಲ ಅಂಗಡಿಗಳಲ್ಲಿ ಸುಪ್ರೀಂ pipes ಪ್ರಾಡಕ್ಟ್ ಸಿಗ್ತದೆ. ಸಿಗೋ ತರ ನಾವು ಆಲ್ಮೋಸ್ಟ್ ಎಲ್ಲ ಕಡೆನೂ ಈಗ ಅಪ್ರೋಚ್ ರೀಚ್ ಆಗಿದ್ದೀವಿ. ದಯವಿಟ್ಟು ನೀವು ಪರ್ಚೇಸ್ ಮಾಡಬಹುದು.
Okay, thank you sir.